Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಶುಕ್ರವಾರ, ಸಿಂಪಲ್ಲಾಗಿ ಪೂಜೆ ಎಲ್ಲನೂ ಮುಗಿಸಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಉಪ್ಪಿನ ದೀಪ, ಕಾಮಾಕ್ಷಿ ದೀಪ, ಸೊ ಎರಡು ಕಂಬ ದೀಪ ಮನೆ ದೇವರಿಗೆ. ಹಾಗೆಯೇ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೀನಿ ಇವತ್ತು, ನಾರ್ಮಲ್ ಶುಕ್ರವಾರದ ಪೂಜೆ. ಹಾಗೆಯೇ ಇವತ್ತು ಟೈಮ್ ನೋಡಿ, ಆಲ್ರೆಡಿ 9 ಗಂಟೆ ಆಗಿದೆ. ಸೊ ಗುಡ್ ಫ್ರೈಡೇ ಇವತ್ತು. ಸೊ ಗುಡ್ ಫ್ರೈಡೇ ಆಗಿದ್ದರಿಂದ ಆಫೀಸ್ ಕೂಡ ಲೀವ್ ಇದೆ. ಹಾಗೆಯೇ ಇವತ್ತು ಶುಕ್ರವಾರ ಆಗಿದ್ದರಿಂದ ಉಪ್ಪು ಕೂಡ ತರಿಸಿದ್ದೀನಿ ನೋಡಿ. ಸೊ ಒಂದು ಪುಡಿ ಉಪ್ಪು ಮತ್ತು ಕಲ್ಲುಪ್ಪು ಎರಡನ್ನೂ ತರಿಸಿದ್ದೀನಿ. ಸೊ ನಾನು ತುಂಬ ಸಲ ಹೇಳಿದ್ನಲ್ವ, ಈ ಥರ ಶುಕ್ರವಾರ ಟೈಮಲ್ಲಿ ನಾವು ಏನಾದ್ರು ಉಪ್ಪನ್ನು ತರಂಗಿದ್ರೆ ಶುಕ್ರವಾರನೇ ತೊಗೊಂಬರ್ಬೇಕು. ಉಪ್ಪನ್ನು ತುಂಬಿಸ್ಬೇಕಾದ್ರೆ ಸೋಮವಾರ ಅಥವಾ ಬುಧವಾರ ತುಂಬಿಸಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇವತ್ತು ಎಲ್ಲ ತರಿಸಿದ್ದೆ. ಹಾಗೆಯೇ ಸಿಂಪಲ್ಲಾಗಿ ಪೂಜೆ ಕೂಡ ಎಲ್ಲ ಮಾಡಿದ್ದೀನಿ. ಇನ್ನು ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ಸೊ ಹೇಗೋ ಲೀವ್ ಇದೆಯಲ್ಲ ಇವತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀವಿ. ಸೊ ನಾನು ರೆಡಿ ಆಗಿದ್ದೀನಿ, ಮಕ್ಕಳು ರೆಡಿ ಆಗ್ತಿದ್ದಾರೆ. ಇನ್ನು ಬಿಂದಿ ಸ್ವಲ್ಪ ದೊಡ್ಡದಾಯ್ತು ಅನಿಸುತ್ತೆ. It's okay, ಇವತ್ತು ಇರಲಿ. ಯಾವತ್ತೂ ನಾನು ಇಷ್ಟು ದೊಡ್ಡ ಬಿಂದಿ ಇಟ್ಟಿಲ್ಲ, ಇವತ್ತೇನೋ ಇಡೋಣ ಅಂತ ಅನ್ನಿಸ್ತು, ಹಾಗಾಗಿ ಇಟ್ಟಿದ್ದೀನಿ. ಇರಲಿ, ಯಾವಾಗಲೂ ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ ಅಲ್ವಾ? It's okay. ಇನ್ನು ಯಾವ್ಯಾವೆಲ್ಲ ಟೆಂಪಲ್ಗೆ ಹೋಗ್ತೀವಿ ಅಂತ ನಾನು ಆನ್ the way ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ. ಶುಕ್ರವಾರ ಆಗಿರೋದ್ರಿಂದ ಟೆಂಪಲ್ಗೆ ಹೋಗಿ ಬಂದರೆ ಏನೋ ಒಂಥರ ಮನಸ್ಸಿಗೆ ಕೂಡ ನೆಮ್ಮದಿ ಇರುತ್ತಲ್ವ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ನಾನು ಇದುವರೆಗೂ ಆ ದೇವಸ್ಥಾನಗಳಿಗೆಲ್ಲ ಹೋಗಿಲ್ಲ, ಹಾಗಾಗಿ ಇವತ್ತು ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಎಲ್ಲೆಲ್ಲ ಹೋಗ್ತೀವಿ, ಯಾವ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ ಅಂತ ನಾನು ಶೇರ್ ಮಾಡ್ತೀನಿ ನಿಮಗೆ. So as usual simple ಪೂಜೆ ಕೂಡ ಮಾಡಿದ್ದೆ, ಯಾಕಂದರೆ ಇನ್ನೇನು ಹಬ್ಬ ಕೂಡ ಬರ್ತಾ ಇದೆ. ಹಬ್ಬಕ್ಕೆ ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಏಕೇನು ಹೊಸ ಕಳಶ ಎಲ್ಲನೂ ಇಡಬೇಕಲ್ವ. ಹಾಗಾಗಿ ಆ್ಯಸ್ ಯೂಶ್ವಲ್ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೆ. ಅದಾದಮೇಲೆ ನಾವು ಕೂಡ ರೆಡಿ ಆದ್ವಿ. ಸೊ ಹೊರಡೋದಕ್ಕಿಂತ ಮುಂಚೆ ದೇವ್ರಿಗೊಂದ್ಸಲ ನಮಸ್ಕಾರ ಮಾಡಿಬಿಟ್ಟು, ಹಾಗೆಯೇ ಒಂದು ಕಡೆಯಿಂದ ಸಿಲಿಂಡ್ರ್ ಆಫ್ ಆಗಿದೆಯಾ, ಲೈಟ್ಸು, ಫ್ಯಾನು ಎಲ್ಲ ಆಫ್ ಆಗಿದೆಯಾ ನೋಡಿಕೊಂಡು, ಯಾವಾಗಲೂ ಅಷ್ಟೇ ಮನೆ ಬಿಡುವಾಗ ಇದನ್ನೆಲ್ಲ ಮಾಡೇ ಮಾಡ್ತೀವಿ. ನೀವು ಯಾರಾದರೂ ಮಾಡಲ್ಲ ಅಂದರೆ ಮಾಡಿ ದಯವಿಟ್ಟು. ಸೊ ಒಂದು ಕಡೆಯಿಂದೆಲ್ಲ ನೋಡಿಕೊಂಡು ನಾವು ಬರ್ತಾಯಿದ್ದೀವಿ. ಹಾಗೆ ವಿನಯ್ ವಿಜಯ್ ಅದನ್ನೇ ಮಾಡ್ತಾರೆ ಯಾವಾಗಲೂ ಅಷ್ಟೇ. ಹೊರಗಡೆ ಬರ್ಬೇಕಾದ್ರೆ ಈಗ ಅವ್ರಿಗೆ ಹೇಳ್ಬಿಡ್ತೀನಿ ನಾನು, ಅವರೇ ಮಾಡ್ತಾರೆ. ಫಸ್ಟೆಲ್ಲ ನಾನು ಮಾಡ್ತಿದ್ದೆ, ಇವಾಗ ಮಕ್ಕಳಿಗೆ ಹೇಳ್ಬಿಡ್ತೀನಿ, ನೀವೇ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಅವರು ನೋಡ್ಕೊಳ್ತಾರೆ, ಇಲ್ಲ ಅಂತಂದರೆ ಅವ್ರಿಗೆ ಜವಾಬ್ದಾರಿ ಹೇಗೆ ಬರುತ್ತಲ್ವ. ಹಾಗೆಯೇ ಇವಾಗ ನಾವು BMTC ಬಸ್ಸಲ್ಲೇ ಹೋಗ್ತಾಯಿದ್ದೀವಿ. ಸೊ BMTC ಬಸ್ಸಲ್ಲಿ ನಾನು ಅವರಿಬ್ರಿಗೂ ಪಾಸ್ ತೊಗೊಂಡಿದ್ದೆ, 70 ರುಪೀಸ್ದು ಪಾಸ್ ತೊಗೊಂಡಿದ್ದೆ. ಹಾಗೆಯೇ ನಮಗೆ ಹೇಗಿದ್ರು ಫ್ರೀ ಇದೆ ಅಲ್ವಾ. ಆನ್ the way ಅಮ್ಮ ಕೂಡ ಜಾಯ್ನ್ ಆಗ್ತಾರೆ. ಸೊ 4 ಜನ ಹೋಗ್ತಾಯಿದ್ದೀವಿ. ಸೊ ಹಸ್ಬೆಂಡ್ಗೆ ಕೆಲಸ ಇದ್ದಿದ್ದರಿಂದ ಅವರು ಬರಲಿಲ್ಲ. ನಾವು 4 ಜನ ಅಷ್ಟೇ ಹೋಗ್ತಾಯಿದ್ದೀವಿ. ನೆಕ್ಸ್ಟ್ ಟೈಮು ಹೋಗ್ತೀವಲ್ಲ, ಸೊ ಆವಾಗ ಹೋಗೋಣ, ಇವಾಗ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು 4 ಜನ ಈಗ ಹೋಗ್ತಾಯಿದ್ದೀವಿ. ಸೊ ಫೈನಲಿ ಅಪ್ಪ ಎಷ್ಟೋ ದಿನ ಆಗಿತ್ತು ಈ ಕಡೆ ಎಲ್ಲ ಬಂದು ನೋಡಿದ್ರೆ ಫುಲ್ಲು ಎಲ್ಲ ಚೇಂಜಸ್ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು. ಸೊ ಇದು ಒಂದು ಕಡೆ ಮೆಟ್ರೋ ಹೋಗುತ್ತೆ, ಇನ್ನೊಂದು ಕಡೆ ರೋಡ್ ಕೂಡ ಕ್ರಾಸ್ ಮಾಡೋಂಥ ಸ್ಕೈ ವಾಕರ್ ಕೂಡ ಆಗಿದೆ. ನೋಡಿ ತುಂಬ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ಹಾಗೆಯೇ ಖುಷಿ ಕೂಡ ಆಯಿತು, ಚೆನ್ನಾಗಿ ಮಾಡಿದ್ದಾರೆ. ಬಟ್ ಮೇಂಟೆನೆನ್ಸು ಒಂದು ಸ್ವಲ್ಪ ಕಷ್ಟನೇ, ಅಷ್ಟು ನೀಟಾಗಿ ಇಟ್ಕೊಳ್ಳಲ್ಲ ಅಲ್ವಾ ಜನಗಳು. ಎಷ್ಟೇ ನೀಟಾಗಿ ಇಟ್ಟರೂ ಕೂಡ ಅದಕ್ಕೇನಾದರೂ ಮಾಡ್ತಿರ್ತಾರೆ. ಬಟ್ it's okay, finally ನಾವು ಕೂಡ ಬಂದ್ವಿ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪ್ನಿಗಳು. ಸೊ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಯಾರಿಗೆಲ್ಲ ಕೆಲಸ ಮಾಡೋಕ್ಕೆ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ಫಸ್ಟ್ ನನಗೂ ಇಷ್ಟ ಇತ್ತು ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಆಮೇಲೆ ಆಮೇಲೆ ಅದು ಸಾಫ್ಟ್ವೇರ್ ಜೀವನನ ನೋಡಿದ ಮೇಲೆ ನನಗೆ ಯಾಕೋ ಸಾಫ್ಟ್ವೇರ್ ಕಂಪ್ನಿಗಳು ಇಷ್ಟ ಇಲ್ಲ, ಇಷ್ಟ ಆಗ್ತಿಲ್ಲ ಅಂತ ಅನ್ಸೋಕ್ಕೆ ಶುರು ಆಯಿತು. ಯಾಕಂದರೆ ಸಾಫ್ಟ್ವೇರ್ ಕಂಪ್ನಿಗಳು ಅವ್ರು ನಡ್ಸ್ಕೊಳ್ಳೋ ರೀತಿ, ಅವ್ರು ದುಡ್ಸ್ಕೊಳ್ಳೋ ಅಂಥದ್ದು ಕಂಪೇರ್ ಮಾಡಿದ್ರೆ ಪ್ರೈವೇಟ್ ಕಂಪ್ನಿಗಳೇ ಎಷ್ಟೋ ಬೆಟರ್ ಅಂತ ಅನಿಸುತ್ತೆ. ಬಟ್ it's okay, ಇದ್ರ ಬಗ್ಗೆ ನಾನು ಇನ್ನೊಂದು ಸಲ ಯಾವಾಗಲಾದರೂ ವಿಡಿಯೋ ಶೇರ್ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ಬಾಗ್ಮನೆ ಟೆಕ್ ಪಾರ್ಕ್. ಸೊ ಯಾರೆಲ್ಲ ನೋಡಿದ್ದೀರಾ ಇದನ್ನು ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಹಾಗೆಯೇ ಇದೇ ರೋಡಲ್ಲೇ ನಮ್ಮ ಆಫೀಸ್ ಕೂಡ ಇರೋದು. ನೆಕ್ಸ್ಟು ಯಾವಾಗಲಾದರೂ ನಾನು ಶೇರ್ ಮಾಡ್ತೀನಿ. ಸೊ ಹಾಗೆಯೇ ಅದು ಸ್ಯಾಲ್ರಿ ಪ್ಯಾಕೇಜ್ ಯಾವ ಥರ ಇದೆ ಏನು ಎಲ್ಲದನ್ನು ನಾನು ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಇವಾಗ ಸ್ಯಾಲ್ರಿ ಎಷ್ಟಿದೆ ನನಗೆ, ಏನು ಕೆಲಸ ಮಾಡ್ತಾಯಿದ್ದೀನಿ, ಕಂಪನಿ ಎಲ್ಲನೂ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಮುಂದೆ ಬರೋ ವಿಡಿಯೋಸ್ಗಳಲ್ಲಿ. ಹಾಗೆಯೇ ಇದೇ ರೋಡಲ್ಲಿ ಸಾಕಷ್ಟು ಕಂಪ್ನಿಗಳಿದೆ, ನೋಡ್ತಾ ಇರ್ಬೋದು. ಮತ್ತು ಈವನ್ ನಾನು ಮೊನ್ನೆ ನೋಡಿದೆ ಜೀ ಕನ್ನಡ ಮತ್ತು ಝೀಗೆ ಸಂಬಂಧಪಟ್ಟಿರುವಂಥದ್ದೆಲ್ಲನೂ ಇದೇ ರೋಡಲ್ಲಿ ಇರುವಂಥದ್ದು. ಲಾಸ್ಟ್ ಡೆಡ್ ಎಂಡಲ್ಲಿ ಬರುತ್ತೆ, ಇದೇ ರೋಡಲ್ಲಿ ಡೆಡ್ ಎಂಡಲ್ಲಿ ಬರುತ್ತೆ. ಅದನ್ನು ಕೂಡ ನಾನು ನೋಡಿದೆ. ಮುಂಚೆ ಎಲ್ಲ ನೋಡಿರಲಿಲ್ಲ. ಮೇ ಬಿ ಇವಾಗ ನಾನು ಶಿಫ್ಟ್ ಆಗಿದ್ದಾರಾ, ಇಲ್ಲ ಫಸ್ಟಿಂದನೂ ಇದೆಯಾ, ಅಥವಾ ನಾನು ಅಬ್ಸರ್ವ್ ಮಾಡಿಲ್ವಾ ಗೊತ್ತಿಲ್ಲ. ಬಟ್ ಮೊನ್ನೆ ಅಬ್ಸರ್ವ್ ಮಾಡಿದಾಗ ಕಾಣಿಸ್ತು. ಓಕೆ, ಜೀ ಕನ್ನಡ ಇಲ್ಲೇನೋ ಇರೋದು ಅಂತ ಅನ್ನಿಸ್ತು ಆಮೇಲೆ. It's okay. ಅದಾದಮೇಲೆ ಫ್ರೆಂಡ್ಸ್ ಫಸ್ಟ್ ಅಮ್ಮ ಕೂಡ ಜಾಯ್ನ್ ಆದರು. ಅಮ್ಮ ಜಾಯ್ನ್ ಆದಮೇಲೆ ಫಸ್ಟ್ ನಾವು ಬಂದಿದ್ದು ದೇವಸ್ಥಾನಕ್ಕೆ ಬಂದುಬಿಟ್ಟು ರಾಗಿಗುಡ್ಡ ಟೆಂಪಲ್ಲು. ಸೊ ರಾಗಿಗುಡ್ಡ ಟೆಂಪಲ್ ನಾನು ನೋಡೇ ಇರಲಿಲ್ಲ ಇದುವರೆಗೂ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಹೆಸರು ಕೇಳಿದ್ದೆ, ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ಬಟ್ ಹಾಗೆ ಪಿಕ್ಚರ್ ಕೂಡ ನೋಡಿದ್ದೆ, ಹೋಗಿರಲಿಲ್ಲ ದೇವಸ್ಥಾನಕ್ಕೆ. ಇವತ್ತು ಅವಕಾಶ ಸಿಕ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ರಾಗಿಗುಡ್ಡದ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಯಾರೆಲ್ಲ ಬಂದಿದ್ದೀರಾ, ತುಂಬ ಹಳೆಯ ದೇವಸ್ಥಾನ. ಹಾಗೆ ಸಿಟಿ ಸೆಂಟ್ರಲ್ಲಿ ಈ ರೀತಿ ದೇವಸ್ಥಾನನ ಇಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿರೋದು ಕೂಡ ತುಂಬಾ ಖುಷಿ ಆಯಿತು. ಹಾಗೆಯೇ ಈಗ ಸ್ಲಿಪ್ಪರ್ಸ್ ನೋಡ್ತಾ ಇರ್ಬೋದು. ಸ್ಲಿಪ್ಪರ್ಸ್ನೆಲ್ಲ ಹೊರಗಡೆನೆ ನಾವು ತೆಗೆದ್ಬಿಟ್ಟು ಈ ಥರ ಚೀಲದಲ್ಲಿ ಹಾಕಿ ಅಲ್ಲೇ ಇಟ್ಬಿಡಬೇಕು. ಅದಾದಮೇಲೆ ನಾವು ಮತ್ತೆ ಕೈ ಕಾಲೆಲ್ಲ ವಾಶ್ ಮಾಡಿಕೊಂಡು ಈ ರೀತಿ ಬಂದರೆ ಇಲ್ಲಿ ಒಂದು ಸ್ವಲ್ಪ ಜನ ಕಡಿಮೆನೇ ಇದ್ದಾರೆ ಇವತ್ತು, ಅಷ್ಟೊಂದು ಜನ ಏನಿಲ್ಲ. ಇವಾಗಂತೂ ಶುಕ್ರವಾರ ಬಂದರೆ ಎಲ್ಲರೂ ಡಿವೈಡ್ ಆಗ್ತಾಯಿದ್ದಾರೆ ದೇವಸ್ಥಾನಗಳಿಗೆ. ಒಂದು ಸ್ವಲ್ಪ ಜನ ಬನಶಂಕರಿ ದೇವಸ್ಥಾನ, ಇನ್ನು ಸ್ವಲ್ಪ ಜನ ಈ ಕಂಬಳಿಪುರ ಹತ್ರ ಇರುವಂಥ ಕಾಟೇರಮ್ಮ ದೇವಸ್ಥಾನ, ಇನ್ನು ಸ್ವಲ್ಪ ಜನ ಬಂಡಿ ಮಹಾಕಾಳಿ ಟೆಂಪಲ್ಲು, ಈ ರೀತಿ ಎಲ್ಲ ಡಿವೈಡ್ ಆಗ್ತಿದ್ದಾರೆ. ಬಟ್ ಎಷ್ಟೇ ಡಿವೈಡ್ ಆದರೂ ಕೂಡ ಆ ಪ್ಲೇಸ್ಗಳಿಗೆ ಹೋಗ್ಬಿಟ್ರೆ ಮಾತ್ರ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇರ್ತಾರೆ. ಬಟ್ ಇಲ್ಲಿ ಒಂದು ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು ನನಗೆ. ಅಲ್ಲಿ ಏನು ಹದ್ದು ಥರ ಇದೆ ಅಲ್ವಾ, ಅದನ್ನು ನಾನು ಫೋಟೋದಲ್ಲಿ ನೋಡಿದ್ದೆ ಒಂದು ಸಲ. ಅವಾಗ ಎಷ್ಟು ಖಾಲಿ ಇತ್ತು, ಈ ಥರ ಇರಲಿಲ್ಲ ಟೆಂಪಲ್ ಎಲ್ಲನೂ. ಇವಾಗ ಇದೆಲ್ಲ ಮಾಡಿದಾರಂತೆ, ಅಮ್ಮ ಹೇಳ್ತಾಯಿದ್ರು, ಮುಂಚೆ ನಾನು ಬಂದಾಗ ಇದೆಲ್ಲ ಏನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಹಾಗೆಯೇ ಈ ಒಂದು ಹೂವು ಬಗ್ಗೆ ಗೊತ್ತಿದೆಯಾ ನಿಮಗೆ? ಸೊ ಈ ಹೂವನ್ನು ನೋಡಿ ಸುಮಾರು ವರ್ಷಗಳೇ ಆಗೋಯ್ತು. ನಾನು ಯಾವಾಗಲೂ ನಾನು ಸ್ಕೂಲ್ಗೆ ಹೋಗಬೇಕಾದ್ರೆ ಅಲ್ಲಿ ಕ್ವಾರ್ಟರ್ಸಲ್ಲಿ ಒಂದು ಪಾರ್ಕ್ ಇತ್ತು. ಆ ಪಾರ್ಕ್ ಒಳಗಡೆ ಈ ಮರನ ನೋಡಿದ್ದು ನಾನು ಅವಾಗ. ಅಂದರೆ ಇದು ಲಿಂಗದ ಹೂವು ಅಂತ ಹೇಳಿ ಕರಿತಾ ಇದ್ವಿ ಅವಾಗ. ಇದರೊಳಗಡೆ ಲಿಂಗ ಇರುತ್ತೆ. ಹಾಗೆಯೇ ಈ ಮರ ಹತ್ರ ಬಂದು ನಿಂತ್ಕೊಂಡ್ಬಿಟ್ರೆ ಎಷ್ಟು ಘಮ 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 ಅಂತ ಇರುತ್ತೆ. ಇದೇ ಒಂಥರ ಪರಿಮಳ ಇಲ್ಲಿ ಬಂದರೆ. ಆ್ಯಕ್ಚುಲಿ ನೋಡ್ತಾ ಇದ್ವಿ ಇದರಲ್ಲಿ ಲಿಂಗ ಇದೆಯಾ ಅಂತ ಹೇಳಿಬಿಟ್ಟು. ಬಟ್ ಇದರಲ್ಲೆಲ್ಲ ತೊಟ್ಟು ಕಿತ್ಕೊಂಡು ಬಂದಿತ್ತು, ಹಾಗಾಗಿ ಲಿಂಗಗಳು ಇರಲಿಲ್ಲ ಇದರಲ್ಲಿ. ಆಮೇಲೆ ಅಮ್ಮನೂ ಮತ್ತು ವಿನಯ್ ಹೋಗ್ಬಿಟ್ಟು ಕಿತ್ಕೊಂಡು ಬಂದರು, ಮರದಿಂದನೇ ಕಿತ್ಕೊಂಡ್ಬಂದರು. ಸೊ ಮರದಿಂದನೇ ಕಿತ್ಕೊಂಡು ಬಂದರೆ ಅದರಲ್ಲಿ ಲಿಂಗ ಇರುತ್ತೆ ನೋಡಿ, ಈ ಥರ ಇದೆ. ನೋಡೋದಕ್ಕೂ ಖುಷಿ ಆಗುತ್ತೆ. ಹಾಗೆ ಇದನ್ನು ಮನೆಗೆ ತೊಗೊಂಡು ಬರಬಾರ್ದು. ಸೊ ಅಲ್ಲಿ ನೋಡಿಬಿಟ್ಟು ಅಲ್ಲೇ ಬಿಟ್ಬಿಡಬೇಕು, ಮನೆಗೆ ತೊಗೊಂಡು ಬರಬಾರ್ದು. ಸೊ ಹಾಗಾಗಿ ನೋಡಿಬಿಟ್ಟು ನಾವಲ್ಲೇ ಫಸ್ಟ್ ಆ್ಯಕ್ಚುಲಿ ನಾನು ಬ್ಯಾಗಲ್ಲಿ ಇಟ್ಕೊಂಡೆ. ಆಮೇಲೆ ಅಮ್ಮ ಹೇಳಿದ್ರು, ಇಲ್ಲ ಇದು ಮನೆಗೆ ತೊಗೊಂಡು ಹೋಗಬಾರ್ದು, ಅಲ್ಲೇ ಬಿಟ್ಬಿಡು ಅಂತ ಹೇಳಿದ್ರು. ಮತ್ತು ಅಲ್ಲಿ ಇಟ್ಬಿಟ್ಟು ಬಂದುಬಿಟ್ವಿ. ನೋಡಿ ತುಂಬ ಖುಷಿ ಆಯಿತು. ಎಷ್ಟೋ ವರ್ಷಗಳಾಗಿತ್ತು, ಮಕ್ಕಳು ನೋಡಿರಲಿಲ್ವಲ್ಲ ಈ ಹೂವು, ಹಾಗಾಗಿ ಅವ್ರಿಗೆ ತೋರಿಸ್ತಾ ಇದ್ವಿ. ಅದಾದಮೇಲೆ ನೆಕ್ಸ್ಟ್ ಅಲ್ಲಿಂದ ಒಂದೆರಡು ಸ್ಟಾಪ್ ಅಷ್ಟೇ, ಎರಡು ಸ್ಟಾಪ್ ಮುಂದೆ ಬಂದರೆ ರಾಗಿಗುಡ್ಡ ಟೆಂಪಲ್ಲಿಂದ ನಮಗೆ ರಾಯರ ಮಠ ಸಿಗತ್ತೆ. ಸೊ ಶ್ರೀ ರಾಘವೇಂದ್ರ ರಾಯರ ಮಠ ಸಿಗತ್ತೆ. ನೋಡಿ ತುಂಬ ಖುಷಿ ಆಯಿತು ನನಗೂ ಕೂಡ. ಮಠಕ್ಕೆ ಕೂಡ ನಾನು ಬಂದಿರಲಿಲ್ಲ. ಸೊ ಇಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಿಕೊಂಡು ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೇವ್ರ ಹತ್ರ ಹೇಳಿಕೊಂಡು ಒಂದು ಕಾಲ ಕಳೆಯೋದಿದೆಯಲ್ಲ, ತುಂಬಾ ಒಂದು ಅದೃಷ್ಟ ಮಾಡಿರಬೇಕು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹುಂಡಿ ದುಡ್ಡೆಲ್ಲನೂ ಎಣಿಸ್ತಾ ಇದ್ದಾರೆ ಪಕ್ಕದಲ್ಲಿ. ಹಾಗೆಯೇ ಇಲ್ಲಿ ಸ್ಟಾರ್ಟಿಂಗೇ ನಮಗೆ ಈ ಥರ ರಾಯರ ದರ್ಶನ ಸಿಗುತ್ತೆ. ಹಾಗೆಯೇ ಒಂದು ರೌಂಡ್ ನಾವು ಹೋಗಿ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಅಲ್ಲಿಂದ ನೆಕ್ಸ್ಟ್ ನಾವು ಬಂದಿದ್ದು ಬನಶಂಕರಿಗೆ. ಸೊ ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ನೋಡಿದ್ರೆ ಫುಲ್ಲು ಜನ ಅಂದರೆ ಜನ, ಅಲ್ಲಿ ಕಾಲಿಡೋಕ್ಕೂ ಸಹ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ನೋಡಿ ನಮಗೆ ಸುಸ್ತಾಗೋಯ್ತು. ಸರಿ, ಇನ್ನು ಇಲ್ಲಿ ಹೋಗಿಬಿಟ್ಟು ಮತ್ತೆ ನಾವು ಬಂಡಿ ಮಾಂಕಾಳಮ್ಮ ಟೆಂಪಲ್ಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡತ್ತೆ, ಇಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ, ಇಷ್ಟೊಂದು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು, ಸರಿ ಇನ್ನು ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಫ್ರೀ ಆಗಿರುವಾಗ ಬರೋಣ ಅಂತ ಅಂದ್ಕೊಂಡು ಮತ್ತೆ ವಾಪಸ್ ಬಂದ್ಬಿಟ್ವಿ. ಇವಾಗ ನಾವು ಡೈರೆಕ್ಟು ನಾವು ಆ್ಯಕ್ಚುಲಿ ಹೋಗ್ಬೇಕು ಅಂದ್ಕೊಂಡಿದ್ದಿದ್ದು ಬಂಡಿ ಮಂಕಾಳಮ್ಮ ಟೆಂಪಲ್ಗೆನೇ. ಸೆಂಟ್ರಲ್ಲಿ ಈ ದೇವಸ್ಥಾನಗಳೆಲ್ಲ ಬಂತಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ನಾವು ಕೂಡ ಬಂದ್ವಿ. ಹಾಗೆ ಈಗ ಬನಶಂಕರಿಯಿಂದ ನಾವು ಡೈರೆಕ್ಟ್ ಆಟೋ ಮಾಡ್ಕೊಂಡ್ವಿ. ಸೊ ಬಂಡಿ ಮಹಾಕಾಳಮ್ಮ ಟೆಂಪಲ್ಗೆ ಡೈರೆಕ್ಟ್ ಬಸ್ಗಳು ಒಂದೋ ಎರಡೋ ಇದೆ ಅಷ್ಟೇ, 35, 37 ಅಷ್ಟೇ ಮೆಜೆಸ್ಟಿಕ್ಕಿಂದ ಇರೋದು. ಅದು ಟೈಮಿಂಗ್ಸ್ ಇದೆ ಅಂತೆ, ಬಟ್ ಎಕ್ಸಾಕ್ಟಾಗಿ ನಮಗೆ ಬಸ್ಗಳು ಸಿಗೋದಿಲ್ಲ. ಹಾಗಾಗಿ ನೀವೇನಾದರೂ ಹೋಗಬೇಕು ಅಂತಂದರೆ ಡೈರೆಕ್ಟು ನೀವು ಗವಿಪುರಂಗಾದರೂ ಬರ್ಬೋದು, ಇಲ್ಲಾಂದರೆ ಹನುಮಂತ ನಗರ್ಗೆ ಬಸ್ ಇದೆ. ಹನುಮಂತ ನಗರ್ಗೆ ಬಂದುಬಿಟ್ಟು ಅಲ್ಲಿಂದ ನೀವು ಆಟೋದಲ್ಲಿ ಹೋಗ್ಬೋದು. ಒಂದು 30 ರೂಪಾಯಿ ಕೊಟ್ಟರೆ ಆಟೋದಲ್ಲಿ ಅಲ್ಲಿಂದ ಇಳಿಸ್ತಾರೆ. ಸೊ ಫೈನಲಿ ನಾವಿಲ್ಲಿಗೆ ಬಂದ್ವಿ. ಬನಶಂಕರಿಯಿಂದ ಇಲ್ಲಿಗೆ 90 ರುಪೀಸ್ ತೊಗೊಂಡ್ರು. ಸೊ ಅಲ್ಲಿಂದ ಇಲ್ಲಿಗೆ ಅಷ್ಟಾಗಿತ್ತು. ಹಾಗೆ ನಾವು ಇಲ್ಲಿಂದ ಗಾಂಧಿ ಬಜಾರ್ಗೆ ಹೋಗಿದ್ದಿದ್ದು, ಇಲ್ಲಿಂದ ಗಾಂಧಿ ಬಜಾರ್ಗೆ 50 ರೂಪಾಯಿ ತೊಗೊಂಡ್ರು. ಸೊ ಹಾಗಾಗಿ ಹೇಳೋದೇನು, ಜಾಸ್ತಿ ಆಟೋಗಳೇ ಇಲ್ಲಿ ಹೋಗಬೇಕು ಅಂತಂದರೆ. ಸೊ ನೋಡ್ತಾ ಇರ್ಬೋದು ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಫೈನಲಿ ನಾವು ನಮ್ಮ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾವು ಎಲ್ಲೇ ಹೋದರೂ ಕೂಡ, ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಆನ್ ಟೈಮ್ ನಾವು ಹೋಗಿ ಎಂಟರ್ ಆಗ್ತೀವಿ. ಎಂಟರ್ ಆಗಿದ್ದಾಗಲೇ ಉತ್ಸವ ಮೂರ್ತಿಗಳ ದರ್ಶನ ಆಗುತ್ತೆ ನಮಗೆ. ನಾವು ತುಂಬ ಸಲ ಅಬ್ಸರ್ವ್ ಮಾಡಿಬಿಟ್ಟಿದ್ದೀವಿ. ಹಾಗೆ ನಾವು ತಿರುಪತಿಗೆ ಹೋದಾಗಲೂ ಅಷ್ಟೇ. ಸೊ ತಿರುಪತಿಗೆ ಹೋದಾಗ ಅಂತೂ ನಾವು ಇನ್ನೇನು ಹೊರಡಬೇಕು ಅಂದ್ಕೊಂಡು ಬರಬೇಕಾದ್ರೆ ಆವಾಗ ದರ್ಶನ ಆಯಿತು. ಅದು ಕೂಡ ತುಂಬ ಖುಷಿಯಾಯಿತು. ಇಲ್ಲೂ ಅಷ್ಟೇ, ನಾವು ಆಗ್ತಾನೆ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾಯಿದ್ವಿ. ಸೊ ಎಂಟ್ರಿ ಆಗೋ ಟೈಮ್ಗೆ ದೇವ್ರ ದರ್ಶನ ಆಯಿತು, ತುಂಬಾ ಖುಷಿ ಆಯಿತು ನಮಗೆ. ಸೊ ನೋಡ್ತಾ ಇರ್ಬೋದು, ಶ್ರೀ ಬಂಡೆ ಮಹಾಕಾಳಿ ಮಹಾಕ್ಷೇತ್ರ ಅಂತ ಇದೆ. ತುಂಬಾ ಪವರ್ಫುಲ್ ಆದಂಥ ಕ್ಷೇತ್ರ ಫ್ರೆಂಡ್ಸ್. ಇಲ್ಲಿಗೆ ಬಂದುಬಿಟ್ಟು ನೋಡಿ, ಬಂದ ತಕ್ಷಣವೇ ನಮಗೆ ಈ ರೀತಿ ದರ್ಶನ ಆಯಿತು. ದೇವ್ರ ಕಣ್ಣುಗಳು, ಆ ಹಸನ್ ಮುಖ ನೋಡ್ತಾ ಇದ್ದರೆ ಒಂಥರ ಎನರ್ಜಿ ಪಾಸ್ ಆದಂಗೆ ಆಯಿತು ಫ್ರೆಂಡ್ಸ್ ನಿಜವಾಗ್ಲೂ. ಅಮ್ಮನಿಗೂ ಅಷ್ಟೇ ಒಂಥರ ಎಕ್ಸ್ಪೀರಿಯೆನ್ಸ್ ಅವರು ಹೇಳ್ತಾಯಿದ್ರು. ನನಗೂ ಕೂಡ ತುಂಬ ಖುಷಿ ಆಗ್ತಾಯಿತ್ತು. ಇಷ್ಟು ಜನ ಇದ್ದಾರೆ ಅಂದರೆ ನೀವೇ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಪವರ್ಫುಲ್ ಆದಂಥ ದೇವಸ್ಥಾನ ಅಂತ ಹೇಳ್ಬಿಟ್ಟು. ನಮಗೇನಾದರೂ ದೃಷ್ಟಿಯಾಗಿದ್ದರೆ, ಏನಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಅಥವಾ ಏನೇ ಒಂದು ನಮ್ಮ ಕಷ್ಟ ಕಾರ್ಪಣ್ಯಗಳಿದ್ದರೆ ಇಲ್ಲಿ ತಡೆ ಹೊಡಿತಾರೆ.
ಹೋಗ್ಬಿಟ್ಟು ನಾವು ತಡೆ ಹೊಡೆಸ್ಕೊಂಡು ಆಮೇಲೆ ದೇವರ ದರ್ಶನ ಮಾಡೋದ್ರಿಂದ ಸ್ವಲ್ಪ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ತುಂಬ ಜನಗಳ ನಂಬಿಕೆ ಕೂಡ ಇದೆ. ಹಾಗೆಯೇ ಇಲ್ಲಿ ಇನ್ನೊಂದು ವಿಶೇಷ ಏನಂತಂದರೆ, ದೇವರಿಗೆ ಅಭಿಷೇಕ ಮಾಡ್ತಾರಲ್ಲ, ಸೊ ಅಭಿಷೇಕದ ನೀರು ನಮ್ಮ ಮೇಲೆ ಬೀಳುತ್ತೆ. ನನಗೆ ಇದೊಂದು ಆಶ್ಚರ್ಯ, ಹೇಗೆ ಬೀಳುತ್ತೆ, ಹೇಗೆ ನಾನು ನೋಡಬೇಕಲ್ವ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಫೈನಲಿ ಇವತ್ತು ಆ ಗಳಿಗೆ ಕೂಡಿ ಬಂತು. ಹಾಗೆಯೇ ತಡೆ ಹೊಡೆಸ್ಬೇಕು ಅಂತಲೂ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಈ ಸಲ ತುಂಬ ಜನ ಇದ್ದಿದ್ದರಿಂದ ಬೇರೆ ಯಾವುದಾದ್ರೂ ಬೆಳಗ್ಗೆನೇ ಬಂದುಬಿಡೋಣ, ಬೇರೆ ದಿನ ಯಾವಾಗಲಾದರೂ ಮಧ್ಯಾಹ್ನ ಬರೋಷ್ಟೊತ್ತಿಗೆ ಎಷ್ಟೊಂದು ಜನ ಜಾಸ್ತಿ ಆಗೋದ್ರು. ಎಲ್ಲಿ ಹೋದರೂ ರಶ್ಶು, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನ ಇದ್ದರು. ಹಾಗಾಗಿ ಇನ್ನೊಂದು ದಿನ ಬರೋಣ, ಇದೇ ಫಸ್ಟ್ ಟೈಮ್ ಅಲ್ವಾ ಬಂದಿದ್ದು, ಏನಂದರೆ ಏನೂ ಗೊತ್ತಿಲ್ಲ. ಹೊಸದಾಗಿ ಬಂದಾಗ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಅದೇ ಎಕ್ಸ್ಪೀರಿಯೆನ್ಸಿಂದ ನೆಕ್ಸ್ಟ್ ಟೈಮ್ ಬರೋಣ ಅಂತ ಅಂದ್ಕೊಂಡು ನಾವು ಹೋಗಿ ಹಾಗೆಯೇ ದೇವರ ಅಭಿಷೇಕ ನೀರು ಕೂಡ ನಮ್ಮ ಮೇಲೆ ಬಿತ್ತು. ಅಂದರೆ ಗರ್ಭಗುಡಿ ಒಳಗಡೆನೇ ಬಿಡ್ತಾರೆ. ಸೊ ಗರ್ಭಗುಡಿ ಒಳಗಡೆನೇ ಬಿಟ್ಟು ಹಾಗೆಯೇ ದೇವ್ರಿಗೆ ಅಭಿಷೇಕ ಮಾಡ್ತಾರಲ್ಲ, ಸೊ ಅಭಿಷೇಕದ ನೀರು ನಾವು ದೇವರ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀವಲ್ವ, ಅವಾಗ ಅಭಿಷೇಕದ ನೀರು ನಮ್ಮ ಮೇಲೆ ಬೀಳುತ್ತೆ. ತುಂಬಾ ಒಂದು ರೋಮಾಂಚನವಾದ ಕ್ಷಣ ಅಂತ ಹೇಳ್ಬೋದು ಅದನ್ನು. ನನಗಂತೂ ಇವತ್ತಿನ ದಿನ ಸಾರ್ಥಕ ಆಯ್ತಪ್ಪ ಅಂತ ಅನ್ನಿಸ್ಬಿಡ್ತು, ಅಷ್ಟೊಂದು ಖುಷಿ ಆಯಿತು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ. ಆಮೇಲೆ ಹೊರಗಡೆ ಬಂದು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಪ್ರಸಾದ ಎಲ್ಲ ತೊಗೊಂಡು ಹಾಗೆ ತಾಯ್ತ ಕಟ್ಟಿದ್ರು. ಸೊ ತಾಯ್ತ ಎಲ್ಲ ಕಟ್ಟಿಸ್ಕೊಂಡು ನಾವು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ಮತ್ತು ಹೊರಗಡೆ ಬಂದ್ವಿ. ಟೈಮ್ ಆಲ್ಮೋಸ್ಟ್ ಒಂದು 2:30 ಹತ್ತತ್ರ ಆಗಿತ್ತು. ಆಮೇಲೆ ಸರಿ ಆಯಿತು ಊಟ ಮಾಡೋಣ ಅಂತ ಅಂದ್ಕೊಂಡು ಗಾಂಧಿ ಬಜಾರ್ಗೆ ಬಂದ್ವಿ. ಗಾಂಧಿ ಬಜಾರ್ಗೆ ಬಂದೂ ಅಷ್ಟೇ ತುಂಬ ವರ್ಷಗಳಾಗೋಗಿತ್ತು. ಮೊನ್ನೆ ನ್ಯಾಷನಲ್ ಕಾಲೇಜಿಗೆ ಬಂದಿದ್ವಿ. ಸೊ ನ್ಯಾಷನಲ್ ಕಾಲೇಜಲ್ಲೇ ನಾನು ಓದಿದ್ದು. ನ್ಯಾಷನಲ್ ಕಾಲೇಜಲ್ಲಿ ಓದಬೇಕಾದ್ರೆ ಗಾಂಧಿ ಬಜಾರ್ಗೆ ಎನಿ ಟೈಮ್ ಬರ್ತಾಯಿದ್ವಿ. ಅವಾಗ ಶ್ರಮ ಶಾಪಿಂಗ್ ಎಲ್ಲನೂ ಗಾಂಧಿ ಬಜಾರಲ್ಲೇ ನಡೀತಾ ಇತ್ತು. ನಾವು ಏನೇ ಒಂದು ಟಾಪ್ಸು ಅದು ಇದು ತೊಗೋಬೇಕಂದ್ರೆ ಗಾಂಧಿ ಬಜಾರಲ್ಲೇ ತೊಗೋತಾ ಇದ್ದೆ. ಅವಾಗೆಲ್ಲ ಎಷ್ಟು 100 ರುಪೀಸ್ಗೆಲ್ಲನೂ ಒಂದೊಂದು ಟಾಪ್ ಸಿಗೋದು, 100 to 150ಗೆಲ್ಲನೂ ಡ್ರೆಸ್ ಮೆಟೀರಿಯಲ್ಸ್ ಎಲ್ಲ ಸಿಗೋದು. ತುಂಬ ಸೇಲ್ಸ್ ಎಲ್ಲ ಆಗ್ತಾಯಿದ್ರು ಆ ಟೈಮಲ್ಲೆಲ್ಲನೂ. ತುಂಬ ಖುಷಿ ಆಗ್ತಿತ್ತು. ಹಾಗೆಯೇ ಇದೆಲ್ಲ ಟಾಪ್ಸ್ ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಟಾಪ್ಸ್ ಎಲ್ಲನೂ. 200 250ಗೆಲ್ಲ ಸಿಗುತ್ತೆ. ಹಾಗೆ ನೋಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿ ವಿದ್ಯಾರ್ಥಿ ಭವನ್ ಇವತ್ತು ಕ್ಲೋಸ್ ಆಗಿದೆ. ಸೊ ವಿದ್ಯಾರ್ಥಿ ಭವನ್ ಯಾರಿಗೆ ಗೊತ್ತಿಲ್ಲ ಹೇಳಿ, ಫೇಮಸ್ ಫಾರ್ ದೋಸೆ. ಸೊ ನಾನು ಕೂಡ ಇಲ್ಲಿ ದೋಸೆನ ತಿಂದಿದ್ದೀನಿ ನಮ್ಮ ಕಾಲೇಜ್ ಡೇಸಲ್ಲಿ. ಮೊನ್ನೆ ನ್ಯಾಷನಲ್ ಕಾಲೇಜಿಗೆ ಬಂದಾಗ ಕೂಡ ಇಲ್ಲಿಗೆ ವಿಸಿಟ್ ಮಾಡೋಕ್ಕಾಗಲಿಲ್ಲ. ಎಷ್ಟೋ ವರ್ಷಗಳಾದಮೇಲೆ ಇವಾಗ ಆಲ್ಮೋಸ್ಟ್ ಒಂದು 17 to 18 ಇಯರ್ಸೇ ಆಗಿದೆ ಇಲ್ಲಿಗೆ ಬಂದು. ಅದೇ ಪ್ಲೇಸು, ಏನು ಅಂದರೆ ಸ್ವಲ್ಪ ಚೇಂಜಸ್, ರೋಡ್ಸ್ ಎಲ್ಲನೂ ಚೇಂಜ್ ಆಗಿದೆ, ಅಂಗಡಿಗಳು ಒಂದು ಕೆಲವೊಂದು ಚೇಂಜ್ ಆಗಿದೆ. ಬಟ್ ವಿದ್ಯಾರ್ಥಿ ಭವನ, ರೋಟಿಕರು ಇದು ಯಾವುದೂ ಚೇಂಜ್ ಆಗಿಲ್ಲ, ಹಾಗೆ ಇದೆ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸು ಇದು ಕೂಡ ಚೇಂಜ್ ಆಗಿಲ್ಲ, ಅವತ್ತಿಂದನೂ ಇದೆ. ಹಾಗೆಯೇ ಒಂದಷ್ಟು ಅಂಗಡಿಗಳು ಗೊತ್ತು, ಆವಾಗಿಂದ ನೋಡ್ತಾ ಇದ್ದಿದ್ದಂಥ ಅಂಗಡಿಗಳು ಇನ್ನೂ ಕೂಡ ಅದೇ ಥರ ಇದ್ವು. ಸೊ ನಾನು ಅಮ್ಮ ಅದನ್ನೆಲ್ಲ ಮಾತಾಡ್ಕೊಂಡು ಬರ್ತಾಯಿದ್ವಿ, ಆವ ಟೈಮಲ್ಲಿ ಹೀಗಿತ್ತು, ಇವಾಗ ಹೀಗಿದೆ ಅಂತೆಲ್ಲ ಹೇಳ್ಕೊಂಡು.
ಅದೊಂಥರ ಚೆನ್ನಾಗಿತ್ತು. ಬಟ್ ಶಾಪಿಂಗ್ ಎಲ್ಲನೂ ಮಾಡಬೇಕು ಅಂದರೆ ಗಾಂಧಿ ಬಜಾರ್ ತುಂಬ ಚೆನ್ನಾಗಿದೆ. ಹಾಗೆಯೇ ಒಂದಷ್ಟು ಐಟಮ್ಸ್ ಎಲ್ಲನೂ ನೋಡ್ತಾಯಿದ್ವಿ. ಮತ್ತು ಪೂಜೆ ಸಾಮಾನುಗಳಿಗೆ, ಸೊ ಪೂಜೆ ಐಟಮ್ಸ್ಗೆಲ್ಲನೂ the best ಅಂತಂದರೆ ಗಾಂಧಿ ಬಜಾರು. ಅಲ್ಲಿ ಎಷ್ಟು ದೊಡ್ಡ ಅಂಗಡಿನೇ ಇದೆ ಅಲ್ವಾ. ಸ್ಟಾರ್ಟಿಂಗ್ ನಮಗೆ ಸರ್ಕಲಲ್ಲೇ ಸಿಕ್ಬಿಡುತ್ತೆ ಅಂಗಡಿ. ಸೊ ಫ್ರೆಂಡ್ಸ್, ಅದಾದಮೇಲೆ ಈಗ ನಾವು ಊಟಕ್ಕೆ ಬಂದ್ವಿ. ಸೊ ಅಲ್ಲಿ ಬೇರೆ ಎಲ್ಲೂ ಊಟದ ಹೋಟೆಲ್ಗಳೇನಿರುತ್ತಲ್ಲ ಅದೆಲ್ಲೂ ನಮಗೆ ಅಷ್ಟಾಗಿ ಸಿಗಲಿಲ್ಲ. ಸೊ ಫೈನಲಿ ನಮಗೆ ಇಲ್ಲಿ ಸಿಕ್ಕಿದ್ದಂತ ಬಂದ್ಬಿಟ್ಟು ರೋಟಿಗರ್ ಅವ್ರದ್ದೇನೆ ಭೋಜನ, ಏನದು ಭರ್ಜರಿ ಭೋಜನ. ಸೊ ಭರ್ಜರಿ ಭೋಜನ ಅಂತ ಹೇಳ್ಬಿಟ್ಟು ಇಂಟ್ರಡ್ಯೂಸ್ ಮಾಡಿದಾರಲ್ಲ, ಅಲ್ಲಿ ಇವಾಗ ನಾವು ಊಟನ ಮಾಡ್ತಾಯಿದ್ದೀವಿ. ಸೊ ಈ ದೋಸೆ ನೋಡಿ ಎಷ್ಟು ಚಿಕ್ಕದಾಗಿದೆ, ಪುಟ್ಟ ಒಂದು ಮಸಾಲೆ ದೋಸೆ. ಹಾಗೆಯೇ ಇದಕ್ಕೆ ಚಪಾತಿ, ಕುರ್ಮ ಮತ್ತು ಸಾಗು ಎಲ್ಲ ಕೊಡ್ತಾರೆ. ಹಾಗೆಯೇ ಅನ್ನ ಸಾಂಬಾರು ಅನ್ಲಿಮಿಟೆಡ್ ಊಟ, ಎಷ್ಟಾದರೂ ಊಟ ಮಾಡ್ಬೋದು. ಬಟ್ ತಿನ್ನೋದಕ್ಕಾಗೋದಿಲ್ಲ. ಒಂದು 22 ಐಟಮ್ಸ್ ಕೊಡ್ತಾರೆ. 22 ಐಟಮ್ಸ್ ತಿನ್ನೋಷ್ಟೊತ್ತಿಗೆ ಸಾಕಾಗ್ಬಿಡತ್ತೆ. ಫೈನಲಿ ಇದು ಕಾಂಪ್ಲಿಮೆಂಟ್ರಿ ಅಂತ ಹೇಳ್ಬಿಟ್ಟು ಒಂದು ಐಸ್ ಕ್ರೀಮ್ ಕೂಡ ಕೊಡ್ತಾರೆ. ನಾವೀಗ ರೋಟಿಗರ್ ಮುಂದೆ ಕೂತಿದ್ದೀವಿ. ಸೊ ಊಟ ಎಲ್ಲ ಮಾಡಿಕೊಂಡು ಕೆಳಗಡೆ ಬಂದ್ವಿ. ಅಲ್ಲೇ ನಾವು ಊಟ ಮಾಡಿದ್ದು, ಭರ್ಜರಿ ಊಟದಲ್ಲಿ ಹೋಗಿ ಊಟ ಮಾಡಿಕೊಂಡು ಕೆಳಗಡೆ ಬಂದ್ವಿ. ಕಾಂಪ್ಲಿಮೆಂಟ್ರಿ ಐಸ್ ಕ್ರೀಮ್ ಕೂಡ ಕೊಟ್ಟರು. ಕೆಳಗಡೆ ಬಂದು ಇವಾಗ ನಾವು ಐಸ್ ಕ್ರೀಮ್ನ ತಿಂತಾಯಿದ್ವಿ. ಐಸ್ ಕ್ರೀಮ್ ಫ್ಲೇವರ್ ಕೂಡ ಅಷ್ಟೇ, ನಮ್ಗೆ ಯಾವ್ದು ಬೇಕೋ ಅದನ್ನು ನಾವು ತೊಗೋಬೋದು. ನನಗೆ ವೆನಿಲಾ ಇಷ್ಟ, ಹಾಗಾಗಿ ನಾನು ಈ ವೆನಿಲಾ ತೊಗೊಂಡಿದ್ದೆ. ವಿನಯು ವೆನಿಲಾ ತೊಗೊಂಡಿದ್ದ. ವಿಜಯ್ಗೆ ಸ್ಟ್ರಾಬೆರಿ ಇಷ್ಟ, ಅವ್ನು ಸ್ಟ್ರಾಬೆರಿ ತೊಗೊಂಡಿದ್ದ. ಅಮ್ಮನಿಗೆ ಮ್ಯಾಂಗೋ ಇಷ್ಟ, ಸೊ ಮ್ಯಾಂಗೋ ಫ್ಲೇವರ್ ತೊಗೊಂಡಿದ್ರು. ಒಂದು ಖುಷಿ ಆಯಿತು, ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟು ನಾವೀಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಈಗ ಮನೆಗೆ ಹೊರಡೋಂಥ ಟೈಮಲ್ಲಿ ನೋಡ್ತಾ ಇರ್ಬೋದು, ಸಖತ್ತು ಟ್ರಾಫಿಕ್ ಇದೆ ಇಲ್ಲಿ. ಇದು ಬಂದ್ಬಿಟ್ಟು ಕಸ್ತೂರ್ಬಾ ರೋಡು, ಅಂದರೆ ವಿಶ್ವೇಶ್ವರಯ್ಯ ಮ್ಯೂಸಿಯಮ್ಮು ಮತ್ತು ಈ ಅಕ್ವೇರಿಯಮ್ಮು ಎಲ್ಲ ಬರುತ್ತಲ್ವ, ಕಬ್ಬನ್ ಪಾರ್ಕು, ಇನ್ನೊಂದು ಎಂಟ್ರೆನ್ಸು, ಅದೆಲ್ಲನೂ ಇಲ್ಲಿ ಬರುತ್ತೆ ಈ ರೋಡಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು, ಆ್ಯಕ್ಚುಲಿ ಆವಾಗ ನಾವು ಫಸ್ಟ್ ನಾವು ಬಂದಾಗ ಬಸ್ ಫೆಸಿಲಿಟಿ ಇರಲಿಲ್ಲ ಈ ರೋಡಲ್ಲಿ. ಇವಾಗ ಇದೇ ರೋಡಲ್ಲೇ ಬಸ್ ಬರುತ್ತೆ. ಆವಾಗ ನಾವು ಇಲ್ಲಿಂದ ಕಾರ್ಪೊರೇಷನ್ವರೆಗೂ ನಡ್ಕೊಂಡು ಹೋಗಿದ್ವಿ ಲಾಸ್ಟ್ ಟೈಮ್ ಬಂದಾಗ. ಬಟ್ ನೋಡ್ತಾ ಇದ್ದರೆ ಇವತ್ತು ಫುಲ್ಲು ರಶ್ಶು. ಇನ್ನೊಂದು ಕಡೆ ಇವತ್ತು RCB match ಕೂಡ ಇತ್ತು. RCB ಹೇಗೋ ಮ್ಯಾಚ್ ಕೂಡ ಇತ್ತು. ಹಾಗಾಗಿ ತುಂಬ ಜನ RCB fans craze ಯಾವ ಥರ ಇತ್ತು ಅಂತ ಕಣ್ಣಾರೆ ನೋಡ್ದಂಗೆ ಆಯ್ತು ಇವತ್ತಂತೂ. ಎಷ್ಟು ಜನ ಅದು ಒಂದು RCBದು ಟೀ ಶರ್ಟ್ ಹಾಕ್ಕೊಂಡು ಎಲ್ಲಿ ನೋಡಿದ್ರು ಅವರೇನೆ ನೋಡ್ತಾ ಇರ್ತೀರಲ್ಲ, ಎಲ್ಲಿ ನೋಡಿದ್ರು ಅವರ ಟೀ ಶರ್ಟ್ಗಳು ಹಾಕ್ಕೊಂಡು ಫುಲ್ಲು. ಈಗ ಚಿನ್ನಸ್ವಾಮಿ ಸ್ಟೇಡಿಯಂ ರೋಡಲ್ಲೇ ಇದ್ದೀವಿ ನಾವು. ಅಲ್ಲೆಲ್ಲನೂ ಅಲ್ಲೇ ತೊಗೊಳ್ಳೋದು, ಅಲ್ಲೇ ಎಕ್ಸ್ಚೇಂಜ್ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದು, ನಡ್ಕೊಂಡು ಹೋಗ್ತಾನೇ ಇದ್ದಿದ್ದನ್ನು ನೋಡ್ತಾ ಇದ್ವಿ. ಹಾಗೆಯೇ ನಾವು ಅಲ್ಲಿ ಇರಬೇಕಾದ್ರೇ ಅದು RCB ನೋಡಿ, ಇಲ್ಲೆಲ್ಲನೂ RCB fans ಹೋಗ್ತಾ ಇದ್ದಾರೆ. ಮತ್ತು ಅದು ಕ್ರಿಕೆಟರ್ಸ್ ಇರೋದು ಬಸ್ ಎಲ್ಲನೂ ಹೋಗುತ್ತಲ್ವ, ಆ ಬಸ್ ಕೂಡ ಮೂವ್ ಆಯಿತು. ಸೊ ವಿಜಯ್ಗಂತೂ ಫುಲ್ ಹುಚ್ಚು RCB ಅಂತಂದರೆ. ನಾನು ಇದನ್ನೆಲ್ಲ ನೋಡಿ ಅವನು ಎಂಜಾಯ್ ಮಾಡ್ತಾಯಿದ್ದ. ಸೊ ಫೈನಲಿ ನೋಡ್ತಾ ನೋಡ್ತಾ ಇನ್ನೇನು ಮನೆಗೆ ಹೊರಡೋಂಥ ಟೈಮ್ ಆಯಿತು. ಈಗ ಮನೆಗೆ ಹೋಗ್ತಾಯಿದ್ದೀವಿ. ಇಲ್ಲೆಲ್ಲ ಸ್ವಲ್ಪ ಟ್ರಾಫಿಕ್ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಟ್ರಾಫಿಕ್ ಏನಿರಲಿಲ್ಲ. ನಮಗೂ ಕೂಡ ಒಂದು ಸ್ವಲ್ಪ ಟಯರ್ಡ್ ಆಗಿದ್ದರಿಂದ ಒಂದು ಸ್ವಲ್ಪ ಹಾಗೆ ನಾನು ಸ್ವಲ್ಪ ನಿದ್ದೆ ಮಾಡ್ತಾಯಿದ್ದೆ ಬಸ್ಸಲ್ಲೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching.